ಬೆಳಗ್ಗೆ ಹೋದಂತ 8 ಗಂಟೆಗೆ ಹೋದಂತ ಹುಡುಗಿ ಸಾಯಂಕಾಲ ಮನೆಗೆ ಬಂದಿಲ್ಲ.
ನಿನ್ನೆ ನಡೆದ ಕೊಲೆ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ?
ಇದು ಅತಿಯಾಗಿ ಒಂದು ಖಂಡನೀಯ ವಿಷಯ ಅಂತ ಹೇಳ್ತೀನಿ. ಈ ಥರ ಅಂತಂದ್ರೆ ಯಾವ ಹೆಣ್ಮಕ್ಳನ್ನು ಹೊರಗಡೆ ಯಾರೂ ಬಿಡ್ಲಾರ್ದಂಥ ಪರಿಸ್ಥಿತಿ ಆಗೈತಿ. ಶಿಕ್ಷಣಕ್ಕೆ ಎಲ್ಲರನ್ನೂ ಸಹಿತ ಹೆಣ್ಮಕ್ಳು ಶಿಕ್ಷಣ ಕಲಿಬೇಕು, ಮುಂದುವರಿಬೇಕು ಅಂತೇಳಿ ಎಲ್ಲ ಜನಸಾಮಾನ್ಯರು, ತಂದೆ ತಾಯಿಗಳು ಮಕ್ಕಳು ಒಳ್ಳೇದಾಗ್ಲಿ ಅಂತ ಇದು ಮಾಡ್ತಿರ್ತಾರ, ಮಕ್ಕಳು ಶಿಕ್ಷಣಕ್ಕೆ ಕಳಿಸ್ತಿರ್ತಾರ. ಈ ಥರ ಅನ್ಯಾಯ ಆಗೋದು ಇದು ಅತಿಯಾಗಿ ಖಂಡನೆ ಅಂತ ಹೇಳ್ತೀನಿ. ಅದು ಸಹಿತ ಅದ್ರೊಳಗೆ ಅವಳು ನಮ್ಮ ತಮ್ಮನ ಮಗಳು. ಬೆಳಗ್ಗೆ ಹೋದಂತ 8 ಗಂಟೆಗೆ ಹೋದಂತ ಹುಡುಗಿ ಸಾಯಂಕಾಲ ಮನೆಗೆ ಬಂದಿಲ್ಲ. ಅವರಮ್ಮ ಜೊತೆಗೆ ಇದ್ದು ಕರೆಯಕ್ಕೆ ಹೋಗ್ಯಾರ ಗೇಟ್ ಹತ್ರ ಇದ್ದು ಒಂದು ಕ್ಷಣದೊಳಗೆ ಈ ಥರ ಅನ್ಯಾಯ ಆಗೈತಿ. ಅಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳ್ತೀನಿ. ಅದು ಆಗಿ ಅವರು ಪಕ್ಷದ, ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಅವ್ರ ಮನೆಯೊಳಗೆ ಹಿಂಗಾಗೈತಿ ಅಂತಂದ್ರೆ ನ್ಯಾಯ ಸರ್ಕಾರ ಏನು ಕೊಡ್ತೈತಿ? ಎಲ್ಲಿಂದ ನ್ಯಾಯ ಕೊಡಕ್ಕೆ ಸಾಧ್ಯ? CM ಅವ್ರ ಹೇಳಿಕೆನೂ ಅಪವಾದ ಆಗೈತಿ. ಈಗ ಗೃಹ ಸಚಿವರು ಸಹಿತ ಇಂಥದ್ದು ತಮ್ಮ ತಮ್ಮ ವೈಯಕ್ತಿಕ ಅಂತೇಳಿ ಅವ್ರು ಹೇಳ್ತಾರೆ. ಇದೆಲ್ಲ ತಪ್ಪು ಅಂತ ಹೇಳ್ತೀವಿ. ಈಗ ಜನಸಾಮಾನ್ಯರ ಗತಿ ಏನು? ಎಂತ ಎಷ್ಟೋ ಲಕ್ಷಾಂತರ ಜನ ಹೆಣ್ಮಕ್ಳು ಶಿಕ್ಷಣ ಹೆಂಗ್ ಮಾಡ್ಬೇಕು? ಹೆಣ್ಮಕ್ಳ ಸಂರಕ್ಷಣೆ ಎಲ್ಲೈತಿ ನಮ್ಮ ನಾಡೊಳಗೆ? ಇದಕ್ಕೆ ನ್ಯಾಯ ಕೊಡಿಸ್ಬೇಕು, ಇದಕ್ಕೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಅವನಿಗೆ. ಏನೋ ಊಹಾಪೋಹಗಳನ್ನು ಎಬ್ಸಿದ್ರೆ ಅದು ಖಂಡಿತ ಅಲ್ಲ. ಯಾರು ಕಂಡು ಕಂಡವ್ರು ಪ್ರೀತಿ ಮಾಡ್ತೇನೆ ಅಂದ್ರೆ ಅವ್ರಿಗೆ ಅದನ್ನ ಆಕಿ ವಿರೋಧಿಸಿದ್ದೆ ತಪ್ಪ ಇದು. ನೀವೇ ಎಲ್ಲರೂ ನ್ಯಾಯ ಕೊಡಬೇಕು ಜನಸಾಮಾನ್ಯರಿಗೆ. ನೀವು ಇದನ್ನ ನ್ಯಾಯ ಕೊಡಿಸೋವರೆಗೆ ನೀವೆಲ್ಲರೂ ಸೇರಿ ಹೋರಾಡಬೇಕು ಅಂತ ನಾನು ಕೇಳ್ಕೊಂತೀನಿ.
ಈಗ ಅವ್ನಿಗೆ ಏನು ಶಿಕ್ಷೆ ಆಗ್ಬೇಕ್ರಿ ಈಗ ಆರೋಪಿಗೆ?
ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕ್ರಿ, ಗಲ್ ಶಿಕ್ಷೆ ಆಗ್ಬೇಕು. ಅಂದಾಗನ ಮುಂದೆ ಮಾಡುವಂಥ ಎಲ್ಲ ಇಂಥ ಕೆಟ್ಟ ಕ್ರೂರಿಗಳಿಗೆ ಯಾರದಾರ ಅಂತವ್ರೆಲ್ಲರಿಗೂ ಒಂದು ಎಚ್ಚರಿಕೆ ಹುಡ್ತೈತಿ ಅಂತ ನಾನು ಕೇಳ್ತೀನಿ.
ಆ ಹುಡುಗನ ಮನೆಯವರು ಎಜುಕೇಟೆಡ್ ಅದಾರ ಅಂತ ಹೇಳಿ ಮತ್ತೆ
ಅವು ಹುಡುಗನ ತಂದೆ ತಾಯಿ ಸಹಿತ ಎಜುಕೇಟೆಡ್ ಅದಾರ. ಇದ್ರೂ ಸಹಿತ ಅವ್ರ ಮನೆಗೆ ಯಾಕೆ ಈಗ ಆಗಿದ್ದು ಅನ್ಯಾಯ ಆಗಿದ್ದು ನಮ್ಮ ಮನೆಯೊಳಗೆ ನಮ್ಮ ಹುಡುಗಿಗೆ ಅವ್ರ ಮನೆಗೆ ಯಾಕೆ ಇವರು ರಕ್ಷಣೆ ಕೊಟ್ಟರು? ಯಾರಿದ್ರ ಹಿಂದೆ ಶಾಮೀಲಾಗ್ಯಾರ? ಯಾರು ಅವ್ರಿಗೆ ರಕ್ಷಣೆ ಕೊಟ್ಟಾರ ಅನ್ನೋ ಮೇಲೆ ನಮ್ಮ ಮಗುಗೆ ರಕ್ಷಣೆ ಕೊಡೋರು ಯಾರು? ನಮ್ಮ ಮಗು ಏನು ಹೊಳೆ ಬರುತ್ತಾ ಹೇಳ್ರಿ? ಈಗ ಜನಸಾಮಾನ್ಯರು ಎಲ್ಲರೂ, ಕರ್ನಾಟಕದ ಜನಸಾಮಾನ್ಯರು ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಇದಕ್ಕೆ ಕೊನೆಗೆ ಅವ್ರ ನ್ಯಾಯ ಸಿಗುವವರೆಗೂ ಯಾವುದೇ ಕಾರಣಕ್ಕೂ ಹೋರಾಡೋದನ್ನು ನಿಲ್ಲಿಸಬಾರ್ದು ಅಂತೇಳಿ ನಾನು ಕಳಕಳಿಯ ಮನವಿಯನ್ನು ಮಾಡ್ತೇನೆ.